ವೀಕ್ಷಕರೇ, ಹೊಸದಾಗಿ ಚಾನಲ್ ಮಾಡಿದ್ದೀರಾ, ಐವತ್ತು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀರಾ, ನಿಮಗೆ ಅವಾಗ ಸಿಗೋಂಥ ಆಪ್ಷನ್ನು live ಆಪ್ಷನ್ನು. ಈ live ಆಪ್ಷನ್ನು ಐವತ್ತು ಸಬ್ಸ್ಕ್ರೈಬರ್ಸ್ ಸಹ ಆದ್ರೂ ಸಹ ನಿಮಗೆ ಸಿಗ್ತಿಲ್ಲ ಅಂದರೆ ಏನು ಮಾಡಬೇಕು? ಕಷ್ಟಪಟ್ಟು ಐವತ್ತು ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡಿದ್ದೀವಿ, live ಮಾಡಬೇಕು, live ಆಪ್ಷನ್ ಬಂದಿಲ್ಲ. ಹಾಗಾದರೆ ಏನು ಮಾಡಬೇಕು ಈಗ? ಬನ್ನಿ, ಇದನ್ನು ಯಾವ ರೀತಿ ಲೈವ್ ಸ್ಟ್ರೀಮ್ನ ಆನ್ ಮಾಡ್ಕೋಬೇಕು, ಅಲ್ಲಿ ನೀವು ಏನು ಮಾಡಬೇಕು ಅಂತ ಸ್ಕ್ರೀನ್ ರೆಕಾರ್ಡ್ನ ಹಾಕ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಯಾವ ರೀತಿ ಲೈವ್ ಸ್ಟ್ರೀಮ್ನ ಐವತ್ತು ಸಬ್ಸ್ಕ್ರೈಬರ್ ಆದಮೇಲೆ ಮಾಡಬೇಕು ಅಂತ ಗೊತ್ತಾಗುತ್ತೆ. ಧನ್ಯವಾದ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಸ್ಕ್ರೀನ್ ರೆಕಾರ್ಡ್ನ ಹಾಕ್ತಾ ಇದ್ದೀನಿ ನೋಡಿ.
ಐವತ್ತು ಸಬ್ಸ್ಕ್ರೈಬ್ ಆದಮೇಲೆ ಯೂಟ್ಯೂಬಲ್ಲಿ ಯಾವ ರೀತಿ ಲೈವ್ ಸ್ಟ್ರೀಮ್ನ ಆನ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನಿಮ್ಮ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್
ಮೇಲೆ ಇಲ್ಲಿ live ಆಪ್ಷನ್ ಬರುತ್ತೆ, live ಮೇಲೆ ಕ್ಲಿಕ್ ಮಾಡಿ. live ಮೇಲೆ ಕ್ಲಿಕ್ ಮಾಡಿದ ಮೇಲೆ almost there, try creating more shorts or reach fifty subscribers, unlock live streaming ಅಂತ ಬರುತ್ತೆ. ಈ ರೀತಿ ಬಂದಾಗ ಏನು ಮಾಡಬೇಕು ಅಂದರೆ ಲರ್ನ್ ಮೋರ್ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಮೊದಲಿಗೆ ನಿಮ್ಮ ಚಾನಲ್ನ ವೆರಿಫೈ ಮಾಡಬೇಕಾಗತ್ತೆ. ನೋಡಿ, learn more and get started with live streaming. Live ಸ್ಟ್ರೀಮಿಂಗ್ನ ಮಾಡ್ಕೋಬೇಕು ಅಂದರೆ ಫಸ್ಟು ನೀವು ಐವತ್ತು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೋಬೇಕು. ಐವತ್ತು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ಆಪ್ಷನ್ ಬರುತ್ತೆ. ನಂತರ ನಿಮಗೆ live streaming ರಿಸ್ಟ್ರಿಕ್ಷನ್ ಅಂದರೆ ನಿಮಗೆ ಯಾವುದೇ ಸ್ಟ್ರೈಕ್ ಏನಾರ ಇದ್ದರೆ ತೊಂಬತ್ತು ದಿನಗಳ ಕಾಲ ಲೈವ್ನ ಮಾಡೋಕ್ಕೆ ಆಗೋದಿಲ್ಲ. ಎರಡನೇದು ಬಂದುಬಿಟ್ಟು ಮುಖ್ಯವಾದ ಭಾಗ ಅಂದರೆ ವೆರಿಫೈ your channel. ನಿಮ್ಮ ಚಾನಲ್ನ ನೀವು ವೆರಿಫೈ ಮಾಡಬೇಕಾಗತ್ತೆ, ನಿಮ್ಮ ಮೊಬೈಲ್ ನಂಬರ್ ಬ್ಯಾಕ್ ಹಾಕಬೇಕಾಗತ್ತೆ, ನಿಮ್ಮ ವಿಡಿಯೋ ವೆರಿಫಿಕೇಷನ್ ಮಾಡಬೇಕಾಗತ್ತೆ. ಇವೆಲ್ಲ ಮಾಡಿದ ಮೇಲೆ ನಿಮಗೆ ಇದು ಓಪನ್ ಆಗುತ್ತೆ, live streaming. ಇದೆಲ್ಲ ಆದಮೇಲೆ create or schedule or mobile live stream ಅಂತ ಇದೆ ನೋಡಿ. ಈ ಸ್ಟ್ರೀಮಿಂಗಲ್ಲಿ live ಓಪನ್ ಆದಮೇಲೆ ಇವೆಲ್ಲ ಆಪ್ಷನ್ ಸಿಗುತ್ತೆ. ನೀವು ಮೊದಲು ಮಾಡಬೇಕಾಗಿದ್ದೇನು ಅಂದರೆ ಐವತ್ತು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೋಬೇಕು. ನಂತರ ಯಾವುದೇ ಕಾಪಿರೈಟ್ ಸ್ಟ್ರೈಕ್ ಇರಬಾರ್ದು ನಿಮ್ಮ ಚಾನಲ್ ಮೇಲೆ. ನಿಮ್ಮ ಚಾನಲ್ನ ವೆರಿಫೈ ಮಾಡಿರಬೇಕು ಮತ್ತು ನಿಮ್ಮ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರಬೇಕು.
ಸ್ಕ್ರೀನ್ ರೆಕಾರ್ಡ್ನ ನೋಡಿದ್ರಲ್ಲ, ಏನು ಅನ್ನಿಸ್ತು? ಇಷ್ಟು ಸುಲಭ ಇದೆಯಲ್ವಾ? ಮಾಡ್ಕೊಳ್ಳಿ. ಲೈವ್ ಸ್ಟ್ರೀಮ್ ಮಾಡಿಕೊಂಡ್ರೆ ಡಬ್ಲ್ಯೂ ಎಚ್ ಮಾಡೋಕ್ಕೆ ಅನುಕೂಲ ಸಹ ಆಗುತ್ತೆ. ಲೈವ್ ಸ್ಟ್ರೀಮು ಮುಖ್ಯವಾಗಿ ಬೇಕೇ ಬೇಕು, ಏಕೆಂದರೆ ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅಂದರೆ ಲೈವ್ ಸ್ಟ್ರೀಮ್ ಆನ್ ಮಾಡ್ಕೋಬೇಕು. ಹೀಗೆ ಹೇಳ್ತಾ, ಇದೇ ರೀತಿಯ ಯೂಟ್ಯೂಬ್ ಬಗ್ಗೆ ವಿಡಿಯೋಗಳು ಬೇಕು ಅಂದರೆ ಕಮೆಂಟ್ ಮಾಡಿ. ನನಗೆ ತಿಳಿದಿರುವಂತಹ ವಿಡಿಯೋಗಳನ್ನು ಖಂಡಿತವಾಗ್ಲೂ ಮಾಡಿ ಹಾಕ್ತೀನಿ. ನಿಮ್ಮಗಳಿಗೆ ಅನುಕೂಲ ಆಗೋ ರೀತಿ ನಾನು ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ.